Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬ ಯೂಸ್ಫುಲ್ ಆಗೋ ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ. ನಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ ಲಂಚ್ ಬ್ಯಾಗ್ ಕೊಟ್ಟು ಕಳಿಸ್ತಾ ಇರ್ತೀವಿ. ಅದು ಎಷ್ಟು ತೊಳೆದ್ರೂ ಕೂಡ ಒಂದೊಂದು ಸತಿ ಸ್ಮೆಲ್ ಅನ್ನೋದು ಬರುತ್ತೆ, ಅಳಸೋಗುತ್ತೆ. ಆ ಥರ ಆಗದಿರ ಅನ್ನೋವಾಗ ನೈಟ್ ಟೈಮ್ ನಾವು ತೊಳಿತೀವಿ, ಅಡುಗೆ ಮಾಡಿರ್ತೀವಲ್ಲ, ಸ್ಟವ್ ಮೇಲೆ ತೊಳೆದ್ಬಿಟ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಈ ಥರ ಬಾಕ್ಸ್ ಇಡೋದ್ರಿಂದ ಆ ಸ್ಮೆಲ್ ಅನ್ನೋದು ಇರೋದಿಲ್ಲ, ಬೇಗ ಅಳಿಸೋದು ಇಲ್ಲ. ಬಿಸಿಲು ಕಾಲ ಬಂದರೆ ತುಂಬಾ ಬೇಗ ಅಳಿಸೋಗ್ಬಿಡುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಮ್ಮ ಮನೆಯಲ್ಲಿ ನೊಣಗಳು ಜಾಸ್ತಿ ಇರುತ್ತೆ, ಮತ್ತು ಅಡುಗೆ ಮನೆಯಲ್ಲಿ ಈ ತರಕಾರಿ ತರೋವಾಗ ಅದೇನೋ ಸ್ವಲ್ಪ ಕೆಟ್ಟೋಗಿದ್ರೆ, ಇಲ್ಲಾಂದರೆ ಮಳೆಗಾಲ ಬಂದರೆ ಚಿಕ್ಕ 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 ಚಿಕ್ಕದು ನೊಣಗಳಿರುತ್ತೆ. ಅದು ನಾವು ಏನು ಮಾಡಿದ್ರೂ ಹೋಗೋದೇ ಇಲ್ಲ, ಎಷ್ಟು ಇದು ಮಾಡಿದ್ರೆ ಕೂಡ. ಆ ಥರ ಇರಬಾರ್ದು ಅನ್ನೋದಕ್ಕೆ ನಾನು ಸಿಂಪಲಾಗಿ ಮನೆಯಲ್ಲಿರೋ ಪದಾರ್ಥಗಳು ಹಾಕ್ಬಿಟ್ಟು ಯಾವ ಥರ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆದರೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಕೆಳಗಡೆ ಮತ್ತು ಮೇಲೆದೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಹೊಟ್ಟೆಲ್ಲ ತೆಗೆದ್ಬಿಡಬೇಕು. ತೆಗೆದ್ಬಿಟ್ಟು ಸ್ವಲ್ಪ ನಾವು ಹೋಲ್ ಅನ್ನೋದು ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಅಡುಗೆ ಮನೇಲಿ ಜಾಸ್ತಿ ಇರುತ್ತೆ, ಎಲ್ಲರ ಮನೆಯಲ್ಲೂ ಇರುತ್ತೆ ಅದು. ಈ ಮಳೆಗಾಲ ಬಂದರೆ ತುಂಬಾ ಇರುತ್ತೆ ನೊಣಗಳನ್ನೋದು, ಅದು ಹೋಗೋದೇ ಇಲ್ಲ. ಅಂಥ ನೊಣಗಳಿಗಾದರೆ ಮತ್ತು ಸೊಳ್ಳೆಗಳಿಗಾದರೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಈ ಥರ ಮಣ್ಣಿನ ದೀಪವನ್ನು ತೊಗೊಂಬಿಟ್ಟು ಸ್ವಲ್ಪ ಹೋಲ್ ಇಕ್ಕೊಂಬಿಟ್ಟು ಆ ಥರ ಅದು ಹೋಲ್ ಇಟ್ಕೋಬೇಕು. ಆ ಥರ ಹೋಲ್ ಇಕ್ಕೊಂಬಿಟ್ಟು ಒಂದು ಸ್ವಲ್ಪ ಸಾಂಬ್ರಾಣಿ ಹಾಕ್ಕೋತಾ ಇದ್ದೀನಿ. ಅದು ಫುಲ್ ಪೌಡ್ರ್ ಮಾಡಿಕೊಂಡು ಸಾಂಬ್ರಾಣಿ ಹಾಕ್ಕೋತಾ ಇದ್ದೀನಿ. ಮತ್ತು 4ರಿಂದ 5 ಲವಂಗ ಸೇರಿಸ್ಕೊತಾ ಇದ್ದೀನಿ. ಈ ಲವಂಗ ಮತ್ತು ಸಾಂಬ್ರಾಣಿ ಹಾಕೋದ್ರಿಂದ ಇನ್ನು ಸೊಳ್ಳೆಗಳನ್ನೋದು ಬರೋದಿಲ್ಲ, ಮತ್ತು ಚಿಕ್ಕದು ನೊಣಗಳು ಕೂಡ ಬರೋದಿಲ್ಲ, ತುಂಬಾ ಯೂಸ್ ಆಗುತ್ತೆ. ಒಂದು 3 ಕರ್ಪೂರ ತೊಗೊಂಡಿದ್ದೀನಿ. 3 ಕರ್ಪೂರ ತೊಗೊಂಡು ಇದು ಹಚ್ಬಿಟ್ಟು ಫಸ್ಟ್ ಎಲ್ಲೆಲ್ಲಿ ರೂಮಲ್ಲಿ ಮತ್ತು ಲಾಸ್ಟ್ ಇದು ನಾವು ನೈಟ್ ಟೈಮ್ ಯಾವಾಗ ಹಚ್ಬೇಕು ಅಂದರೆ ನೈಟ್ ಎಲ್ಲ ಕೆಲಸ ಆಗುತ್ತಲ್ಲ, ಆಮೇಲೆ ಆವಾಗ ಹಚ್ಚಬೇಕು. ಆವಾಗ ಹಚ್ಚೋದ್ರಿಂದ ನೈಟ್ ಟೈಮು ಈ ಸೊಳ್ಳೆಗಳು ಈ ಥರ ಬರೋದು ಇಲ್ಲ, ನೊಣಗಳು ಇರೋದಿಲ್ಲ, ಮತ್ತು ನೆಗೆಟಿವ್ ಎನರ್ಜಿ ಅನ್ನೋದಿರುತ್ತಲ್ಲ ಅದು ಕೂಡ ಸ್ವಲ್ಪ ಇದಾಗುತ್ತೆ. ಫಸ್ಟು ರೂಮಲ್ಲಿ, ಹಾಲಲ್ಲಿ ಎಲ್ಲೆಲ್ಲ ಎಲ್ಲ ಫುಲ್ ಲೈಟ್ ಆಫ್ ಮಾಡಿಬಿಟ್ಟು ಈ ಥರ ಎಲ್ಲ ಅದು ಸಾಂಬ್ರಾಣಿ ಹಾಕಿರ್ತೀವಲ್ಲ, ಹೊಗೆ ಅನ್ನೋದು ಬರ್ತಾ ಇರುತ್ತೆ. ನಾವು ವಾರಕ್ಕೊಂದು ಸತಿ 2 ಸತಿ ಈ ಥರ ಮಾಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ನೊಣಗಳು ಕೂಡ ಆ ಥರ ಬರೋದು ಇಲ್ಲ, ಸೊಳ್ಳೆನೂ ಬರೋಲ್ಲ. ಮತ್ತು ಗೂಡು ಕಟ್ಟುತ್ತೆ ಮನೆಯಲ್ಲಿ. ನಾವು ಎಷ್ಟೇ ಒರೆಸಿದ್ರೆ ಕೂಡ ಗೂಡು ಅನ್ನೋದು ಹೋಗೋದೇ ಇಲ್ಲ. ಈ ಥರ ಮಾಡೋದ್ರಿಂದ ಗೂಡು ಕೂಡ ಕಟ್ಟೋದಿಲ್ಲ. ಎಲ್ಲ ಆಗೋದ್ಮೇಲೆ ಲಾಸ್ಟಲ್ಲಿ ಹೋಗ್ಬಿಟ್ಟು ಕಿಚನಲ್ಲಿ ಸ್ಟವ್ ಪಕ್ಕನೋ ಇಲ್ಲಾಂದರೆ ಸಿಂಕ್ ಪಕ್ಕನೋ ಇಡೋದ್ರಿಂದ ಅದು ಆ ನೊಣಗಳೆಲ್ಲ ಬರೋದು ಇಲ್ಲ. ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾನು ಅದೇ ಲಾಸ್ಟಲ್ಲಿ ತೊಗೊಬಂದು ಸ್ಟವ್ ಪಕ್ಕ, ಸಿಂಕ್ ಹತ್ರನೂ ಇಟ್ಕೋಬೋದು, ನಾನು ಸ್ಟವ್ ಪಕ್ಕ ಇಡ್ತಾಯಿದ್ದೀನಿ. ಅದು ಒಂದು 5 ನಿಮಿಷ, ಒಂದು 10 ನಿಮಿಷ ಅದು ಉರಿಯುತ್ತೆ, ಆದಷ್ಟು ಅದೇ ಆಫ್ ಆಗೋಗುತ್ತೆ. ಅದನ್ನು ಹಂಗೆ ಬಿಟ್ಬಿಡಿ, ಅದನ್ನೇನು ತೆಗಿಬೇಕು ಅಂತೇನಿಲ್ಲ. ಮತ್ತು ನಾವು ಹಪ್ಳ ಹಾಕ್ತಾ ಇರ್ತೀವಿ. ಹಪ್ಳ ಹಾಕುವಾಗ ನಮಗೆ ಹಪ್ಳದ ಒಂದೊಂದು ಸತಿ ಸಿಗೋದಿಲ್ಲ. ಈ ಥರ ಫೋರ್ಕ್ ಇರುತ್ತಲ್ಲ, ಈ ಥರ ತಗೊಂಡು ಅದನ್ನು ಸೇರಿಸ್ಬಿಟ್ಟು ಆರಾಮಾಗಿ ಎತ್ಕೋಬೋದು. ಕೈ ಸುಡಿಯೋದು ಆ ಥರ ಏನೂ ಆಗೋದೇ ಇಲ್ಲ. ಈ ಟಿಪ್ ಅನ್ನೋದು ಕೂಡ ಎಲ್ಲರಿಗೂ ಯೂಸ್ ಆಗುತ್ತೆ ಬಿಗ್ನರ್ಸ್ಗೆ ಅಂದ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಸಕ್ಕರೆ ತಗೊಬರ್ತಾ ಇರ್ತೀವಿ. ಸಕ್ಕರೆ ನಾವು ಎಲ್ಲೂ ಯಾವ ಥರ ಸ್ಟೋರ್ ಮಾಡಿಕೊಂಡ್ರೂ ಕೂಡ ಇರುವೆಗಳನ್ನೋದು ಬರ್ತಾ ಇರುತ್ತೆ. ಆ ಥರ ಬರಬಾರ್ದು ಅಂದರೆ ಯಾವ ಥರ ಸ್ಟೋರ್ ಮಾಡ್ಕೊಬಂದರೆ ನಾವು ಒಂದು 3 kg 4 kg ತಂದಿರ್ತೀವಿ. ಒಂದು ಸ್ವಲ್ಪ ತೊಗೊಂಡು ಒಂದು ಅರ್ಧ kg ಅಷ್ಟು ತೊಗೊಂಡು ಒಂದು ಚಿಕ್ಕ ಡಬ್ಬದಲ್ಲಿ ಹಾಕ್ಕೊಂಡು ಅದರಲ್ಲಿ ಒಂದು 4ರಿಂದ 5 ಲವಂಗ ಅಷ್ಟು ಹಾಕ್ಕೊಂಡ್ರೆ ಇರುವೆ ಬರಲ್ಲ. ಮತ್ತು ಒಂದು 3-4 kg ಇರುತ್ತಲ್ಲ, ಅದಕ್ಕೆ ಒಂದು ಟಿಶ್ಯೂ ಪೇಪರ್ ತೊಗೊಂಬಿಟ್ಟು ಒಂದು 4 ಲವಂಗ ಹಾಕ್ಕೊಂಡು ಫೋಲ್ಡ್ ಮಾಡಿ ಹಾಕೋದ್ರಿಂದ ಇರುವೆ ಅನ್ನೋದು ಬರಲ್ಲ. ನೆಕ್ಸ್ಟ್ ಟಿಪ್ ಬಂದು ಕುಕ್ಕರು ನಾವು ಸಾಂಬಾರಾಗಲಿ ರೈಸ್ ಆಗಲಿ ಇಡುವಾಗ ಫುಲ್ ಎಲ್ಲ ಲೀಕ್ ಆಗಿಬಿಡ್ತಾ ಇರುತ್ತೆ, ಸ್ಟವ್ ಎಲ್ಲ ಫುಲ್ ಗಲೀಜಾಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ನಾವು ಕುಕ್ಕರ್ ಈ ಥರ ಮುಚ್ಚಳ ತಗೊಂಡು ಅದು ಚಿಕ್ಕದು ಈ ಥರ ಬೆಲ್ಟ್ ಸಪ್ರೇಟ್ ಮಾಡ್ಕೋಬೇಕು. ಮತ್ತು ಒಂದು ಚಿಕ್ಕದು ಸ್ಟಿಕ್ ಆದರೂ ಆಗಲಿ ಪಿನ್ ಆದರೂ ಆಗಲಿ ಯಾವುದಾದ್ರೂ ಚಿಕ್ಕದು ಕಂಬಿ ಆದರೂ ತಗೊಳ್ಳಿ. ನಾನು ಸ್ಟಿಕ್ ತಗೊಂಡಿದ್ದೀನಿ. ಆ ಹೋಲಲ್ಲೆಲ್ಲ ಫುಲ್ಲೆಲ್ಲ ಅದು ವಿಸಿಲ್ ತೆಗೆದ್ಬಿಟ್ಟು ಒಂದೊಂದು ರಿಮೂವ್ ಆಗುತ್ತೆ ವಿಸಿಲ್. ಈ ಥರ ನೋಡಿ, ಇದು ರಿಮೂವ್ ಆಗೋಲ್ಲ, ಅದಕ್ಕೆ ಅಟ್ಯಾಚ್ ಹಂಗೆ ಕೊಟ್ಟಿರ್ತಾರೆ, ರಿಮೂವ್ ಮಾಡೋಕ್ಕಾಗಲ್ಲ. ಅದನ್ನು ಆ ಸ್ಟಿಕ್ಕಲ್ಲೇ ನಾವು ಕ್ಲೀನ್ ಮಾಡ್ಕೋಬೇಕು. ಮತ್ತು ಆ ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ಕೂಡ ಫುಲ್ಲು ಹೋಲಲ್ಲೂ ಅದು ಹಾಕ್ಬಿಟ್ಟು ಇನ್ನು ಕಂಬಿ ಚಿಕ್ಕದು ಬರುತ್ತೆ, ಅದಾದ್ರೂ ಪರವಾಗಿಲ್ಲ, ಪಿನ್ ಆದರೂ ಪರವಾಗಿಲ್ಲ, ಈ ಥರ ಸ್ಟಿಕ್ ಆದರೂ ಪರವಾಗಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ನಾವು ಅದು ಬೆಲ್ಟ್ ಇರುತ್ತಲ್ಲ, ಅದನ್ನು ಅಷ್ಟೇ ನೈಟ್ ಟೈಮ್ ಫುಲ್ಲು ನಾವು ನೀರಲ್ಲಿ ತೊಳೆದ ಮೇಲೆ ನೀರಲ್ಲಿ ಹಾಕಾದ್ರೂ ಇರ್ಬೋದು, ಇಲ್ಲಾಂದರೆ ಫ್ರಿಜ್ ಇರುತ್ತಲ್ಲ, ಅದು ಫ್ರಿಜ್ಜಲ್ಲಿ ಫ್ರೀಝರ್ ಇರುತ್ತೆ, ಅದರಲ್ಲಿ ಒಂದು ಓವರ್ ನೈಟ್ ನಾವು ವಾರಕ್ಕೆ 2 ಸತಿ ಆ ಥರ ಮಾಡೋದ್ರಿಂದ ಲೀಕ್ ಅನ್ನೋದು ಆಗೋದಿಲ್ಲ. ಮತ್ತು ಇದೆಲ್ಲ ಫುಲ್ ಸ್ಟಿಕ್ ತೊಗೊಂಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದೇನಾದರೂ ಸೇರ್ಕೊಂಡಿದ್ರೆ ಕೂಡ ನಮಗೆ ಲೀಕ್ ಆಗ್ತಾ ಇರುತ್ತೆ. ಅದೆಲ್ಲ ಈಚೆ ಬನ್ನಿ, ನೀರು ಒಂದೊಂದು ಸತಿ ನೀರು ಬರ್ತಾ ಇರುತ್ತೆ, ವಿಸಿಲ್ ಬರಲ್ಲ, ಬರೀ ನೀರೇ ಬರ್ತಾ ಇರುತ್ತೆ. ಆ ಥರ ಈ ಥರ ಏನಾದ್ರು ಸೇರ್ಕೊಂಡಿದ್ರೆ ಆ ಥರ ಆಗುತ್ತೆ. ಅದಕ್ಕೆ ಇದೆಲ್ಲ ಫಸ್ಟ್ ವಾರಕ್ಕೊಂದು ಸತಿ ನಾವು ಕ್ಲೀನ್ ಮಾಡ್ಕೋಬೇಕು. ಮತ್ತು ನಾನು ಅಡುಗೆಗೆ ಏನು ಬಳಸ್ತೀವೋ ಎಣ್ಣೆನ ಅದನ್ನೇ ತೊಗೊಂಡಿದ್ದೀನಿ. ಅದೊಂದೊಂದು ಡ್ರಾಪ್ ಅದರಲ್ಲಿ ಬಿಡ್ತಾ ಇದ್ದೀನಿ. ಈ ಥರ ಬಿಡೋದ್ರಿಂದ ಕೂಡ ನಮಗೆ ಲೀಕ್ ಅನ್ನೋದಾಗಲ್ಲ, ಕ್ಲೀನಾಗಿ ವಿಸಿಲ್ ಅನ್ನೋದು ನೀಟಾಗಿ ಬರುತ್ತೆ. ನಾನು ಫುಲ್ ಎಲ್ಲ ಅಪ್ಲೈ ಮಾಡ್ಕೋತಾ ಇದ್ದೀನಿ ಒಂದೊಂದು ಡ್ರಾಪು. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ. ಕೆಳಗಡೆ ಒಂದು ಡ್ರಾಪು ಮತ್ತು ಮೇಲೆ ಒಂದು ಡ್ರಾಪ್ ಹಾಕ್ಬಿಟ್ಟು ಫುಲ್ ನಾವು ಅಪ್ಲೈ ಮಾಡ್ಕೋಬೇಕು ಅದೆಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಂಡ್ಮೇಲೆ 1 ಅವರ್ ಬಿಟ್ಬಿಡ್ಬೇಕು ಹಂಗೆ. ಮತ್ತು ಬೆಲ್ಟು ಕೂಡ ಸೇಮ್ ಅದೇ ಥರನೇ ಫುಲ್ ಎಲ್ಲ ಅಪ್ಲೈ ಮಾಡ್ಕೋಬೇಕು. ಈ ಥರ ಅಪ್ಲೈ ಮಾಡಿಕೊಂಡು ಫ್ರೀಝರಲ್ಲಿ ಒಂದು ಓವರ್ ನೈಟ್ ಬಿಟ್ಬಿಡಿ. ಮತ್ತು ಮಾರ್ನಿಂಗ್ ನೀವು ಮಾಮೂಲಿ ಸಾಂಬಾರಿಗೂ ಅನ್ನಕ್ಕೆ ಇಡ್ತೀವಲ್ಲ, ಆವಾಗ ಯೂಸ್ ಮಾಡ್ಕೊಳ್ಳಿ. ಆವಾಗ ಅನ್ನೋದು ಲೀಕ್ ಅನ್ನೋದು ಆಗೋದಿಲ್ಲ, ನೀರು ಕೂಡ ಸೋರೋದಿಲ್ಲ. ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ thank you for watching.